Good evening friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ನನ್ನ ಸ್ನೇಹ ಬಳಗದ ಎಲ್ಲ ನನ್ನ ಹಿರಿಯ ಕಿರಿಯ ಸ್ನೇಹಿತೆಯರಿಗೂ ಎಲ್ಲ ಹೆಂಗಳೆಯರಿಗೂ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೀವೆಲ್ಲರೂ ಯಾವಾಗಲೂ ತುಂಬ ಚೆನ್ನಾಗಿರ್ಬೇಕು ಅಂತ ಹೇಳಿ ಮನಸಾರೆ ಹಾರೈಸ್ತೀನಿ ಸಹ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ನನ್ನ ಗೆಳತಿಯರಿಗೆಲ್ಲ ಉಪಯೋಗ ಆಗುವಂತಹ ಏನಾದರೂ ಒಂದು ಉಡುಗೊರೆ ಕೊಡಬೇಕು ಅಂತ ಹೇಳಿ ಆಲೋಚಿಸ್ತಿದ್ದಾಗ ಮೂಡಿ ಬಂದಿರೋದೇ ಈ ವಿಡಿಯೋ. ಒತ್ತಡ ನಿವಾರಣೆ, ಶಕ್ತಿ ವೃದ್ಧಿ, ಹಣದ ಹರಿವಿಗಾಗಿ, ಸೌಂದರ್ಯ ವೃದ್ಧಿಗಾಗಿ ಬಹಳ ಸರಳ ಆದರೆ ಅತ್ಯಂತ ಪರಿಣಾಮಕಾರಿಯಾದ ಕೆಲವೊಂದು ಮುದ್ರೆಗಳನ್ನು ನಿಮಗೆ ಉಡುಗೊರೆಯಾಗಿ ಈ ವಿಡಿಯೋ ಮೂಲಕ ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋಗೆ ಪ್ರಾರಂಭದಲ್ಲೇ ಒಂದು ಲೈಕನ್ನು ಕೊಡಿ. ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ, ಹಾಗಾಗಿ ಪೂರ್ಣವಾಗಿ ನೋಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೂ ಶೇರ್ ಮಾಡಿ. ನನ್ನ ಸ್ನೇಹ ಬಳಗದ ಹಿರಿಯ ಕಿರಿಯ ಗೆಳೆಯರು ಈ ವಿಡಿಯೋವನ್ನು ನಿಮ್ಮ ತಾಯಿ, ತಂಗಿ, ಅಕ್ಕ, ಹೆಂಡತಿ, ಗೆಳತಿಗೆ ಶೇರ್ ಮಾಡೋ ಮೂಲಕ ಮಹಿಳಾ ದಿನಾಚರಣೆಗೆ ಒಂದು ಅರ್ಥಪೂರ್ಣವಾದಂತಹ ಉಡುಗೊರೆಯನ್ನ ಅವರಿಗೆ ನೀಡಿದಂತಾಗುತ್ತೆ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಯಾವುದಾದ್ರೂ ಆರೋಗ್ಯ ಸಮಸ್ಯೆಗೆ ಮುದ್ರೆ ಅವಶ್ಯಕತೆ ಇದ್ದರೆ ಅದನ್ನು ಸಹ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಬಹುದು. ಹೆಣ್ಣು ಅಂದರೆ ಒಂದು ಶಕ್ತಿ, ಒಂದು ಸ್ಫೂರ್ತಿ. ಅವಳನ್ನ ಪ್ರೀತಿಸುವವರನ್ನ ಕಾಯುವ ತಾಯಿಯೂ ಅವಳೇ, ಅವಳಿಗೆ ಕೆಡುಕನ್ನು ಮಾಡುವವರನ್ನ ಕಾಡುವ ಕಾಳಿಯೂ ಕೂಡ ಅವಳೇ. ಹೆಣ್ಣು ಸಂಸಾರದ ಕಣ್ಣು. ಹೆಣ್ಣಿಲ್ಲದಂತಹ ಜೀವ ಸಂತತಿಯನ್ನ ಊಹಿಸಿಕೊಳ್ಳೋದಕ್ಕೂ ಸಹ ಸಾಧ್ಯವಿಲ್ಲ. ಹೆಣ್ಣು ಪ್ರಕೃತಿ, ಜೀವ ಕೊಡುವಂತಹ ಒಂದು ಶಕ್ತಿ ಅವಳಿಗೆ ಮಾತ್ರ ಇದೆ. ತಾಯಿಯಾಗಿ ಜನ್ಮ ನೀಡಿ ತುತ್ತಿಟ್ಟು ಮುತ್ತಿಟ್ಟು ಸಾಕುವವಳು ಹೆಣ್ಣು, ಅಕ್ಕನಾಗಿ ಅಕ್ಕರೆಯನ್ನು ತೋರುವವಳು ಹೆಣ್ಣು, ತಂಗಿಯಾಗಿ ಮಗಳಾಗಿ ಮನೆಯನ್ನ ಬೆಳಗುವವಳು ಹೆಣ್ಣು, ಮಡದಿಯಾಗಿ ಜೀವನದ ಗೆಳತಿಯಾಗಿ ಕೊನೆಯವರೆಗೂ ಜೊತೆಯಾಗಿರುವವಳು ಹೆಣ್ಣು. ಒಂದು ಸೂಪರ್ ಕಂಪ್ಯೂಟರ್ ಅಥವಾ ಯಾವುದೇ ಆಧುನಿಕ ಯಂತ್ರವೂ ಸಹ ನಿಭಾಯಿಸಲಾಗದಂತಹ ಅನೇಕ ಪಾತ್ರಗಳನ್ನ, ಕೆಲಸವನ್ನ ನಿಭಾಯಿಸುವಂತಹ ಮಹಿಳೆ ಒಂದೇ ವ್ಯಕ್ತಿ ಹೇಗೆ ಇಷ್ಟೆಲ್ಲ ಸಾಧನೆ ಮಾಡೋದಕ್ಕೆ ಸಾಧ್ಯ ಅನ್ನುವಂತಹ ಅಚ್ಚರಿಗೆ ಕಾರಣಳಾಗ್ತಾಳೆ. ಒಬ್ಬ ಸ್ತ್ರೀ ಯಶಸ್ವಿ ಮಹಿಳೆ ಅಂತ ಹೇಳಿ ಅನಿಸ್ಕೊಳ್ಬೇಕಾದ್ರೆ ಮುಖ್ಯವಾಗಿ ಆಕೆ ಆರೋಗ್ಯ, ಸಂಬಂಧಗಳು, ವಿದ್ಯಾಭ್ಯಾಸ, ವೃತ್ತಿ, ಆರ್ಥಿಕ ಸಬಲತೆ ಈ ಕ್ಷೇತ್ರಗಳಲ್ಲಿ ಯಶಸ್ವಿಯಾಗಬೇಕು. ಆಗ ಮಾತ್ರ ಆಕೆ ಖುಷಿಯಾಗಿದ್ದು ತನ್ನೊಡನೆ ಇರುವವರನ್ನು ಕೂಡ ಖುಷಿಯಾಗಿರ್ಸೋದಕ್ಕೆ ಸಾಧ್ಯವಾಗುತ್ತೆ. ನೆನ್ಪಿಟ್ಕೊಳ್ಳಿ, ಪ್ರತಿ ಹೆಣ್ಣಿನಲ್ಲೂ ಅಷ್ಟಲಕ್ಷ್ಮಿಯರು ನೆಲೆಸಿದ್ದಾರೆ. ತಮ್ಮ ಆರೋಗ್ಯ ರಕ್ಷಣೆಯ ಬಗ್ಗೆ ಹೆಣ್ಮಕ್ಳು ತುಂಬಾ ಗಮನವನ್ನ ಕೊಡಬೇಕು. ನಾವು ಆರೋಗ್ಯವಾಗಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು. ನಮ್ಮಿಂದ ಆಗತ್ತೆ ಅಂದಾಗ ಇಡೀ ಕುಟುಂಬ ನಮ್ಮ ಮೇಲೆ ಅವಲಂಬಿತವಾಗುತ್ತೆ.
ಎಲ್ಲರೂ ನಮ್ಮನ್ನ ಪ್ರೀತಿಸ್ತಾರೆ. ಅದೇ ಮನೆ ಒಡತಿಯ ಆರೋಗ್ಯ ಕೆಟ್ರೆ ಇಡೀ ಕುಟುಂಬದಲ್ಲೇ ಅಲ್ಲೋಲ ಕಲ್ಲೋಲ ಉಂಟಾಗುತ್ತೆ. ಸುಗಮವಾಗಿ ಸಾಗ್ತಾ ಇದ್ದಂತಹ ಸಂಸಾರ ರಥ ಮುಂದೆ ಸಾಗೋದೇ ಕಷ್ಟ ಆಗೋಗುತ್ತೆ. ಹಾಗಾಗದೆ ನಮ್ಮ ಕುಟುಂಬವನ್ನ ಅತ್ಯುತ್ತಮವಾಗಿ ಮುನ್ನಡೆಸ್ಬೇಕು ಅಂದ್ರೆ ನಾವು ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು. ನಮಗಾಗಿ ಸ್ವಲ್ಪ ಸಮಯವನ್ನ ಕೊಟ್ಕೋಬೇಕು. ಇಡೀ ಕುಟುಂಬಕ್ಕೋಸ್ಕರ, ಬರೀ ಕುಟುಂಬಕ್ಕೋಸ್ಕರನೇ ಜೀವ ತೇಯ್ತಾ ಅನಾರೋಗ್ಯಕ್ಕೆ ಒಳಗಾದ್ರೆ ನೀವು ಪ್ರೀತಿಸುವಂತಹ ನಿಮ್ಮ ಕುಟುಂಬದವರೇ ನಿಮ್ಮನ್ನ ಹೊರೆ ಅಂತ ಹೇಳಿ ಭಾವಿಸ್ತಾರೆ. ಹುಷಾರಾಗಿರಿ, ನಿಮ್ಮ ಆರೋಗ್ಯದ ಕಡೆಗೆ ಸ್ವಲ್ಪ ಗಮನವನ್ನ ಕೊಡಿ. ತನ್ನ ಕುಟುಂಬಕ್ಕೋಸ್ಕರ ತುಂಬಾ ಪ್ರೀತಿಯಿಂದ ಅಡುಗೆ ಮಾಡಿ ಅವ್ರಿಗೆಲ್ಲರಿಗೂ ಬಡಿಸಿ ಅವರು ತಿನ್ನೋದನ್ನ ನೋಡಿ ಖುಷಿ ಪಡುವಂತಹ ಹೆಣ್ಣು ಧಾನ್ಯಲಕ್ಷ್ಮಿ ಅಲ್ವೇ? ಇನ್ನು ಸೌಂದರ್ಯದ ವಿಚಾರಕ್ಕೆ ಬರೋದಾದ್ರೆ ಹೆಣ್ಣಿಗೆ ಸೌಂದರ್ಯ ಪ್ರಕೃತಿದತ್ತವಾಗಿ ಬಂದಿರುವಂಥದ್ದು. ಅಂದಕ್ಕೆ ಮತ್ತೊಂದು ಹೆಸರು ಹೆಣ್ಣು. ಭಗವಂತನ ಅದ್ಭುತ ಸೃಷ್ಟಿ ಹೆಣ್ಣು. ಒನಪು, ವಯ್ಯಾರ, ಲಜ್ಜೆ, ಕೋಮಲತೆ, ಅಲಂಕಾರ ನಮ್ಮ ಸೊಬಗನ್ನ ಹೆಚ್ಚಿಸುತ್ತೆ. ನೂರು ಜನರ ಮಧ್ಯೆಯೂ ಕೂಡ ಎದ್ದು ಕಾಣುವಂತೆ ಮಾಡುತ್ತೆ. ನಮ್ಮಲ್ಲಿ ಕಾನ್ಫಿಡೆನ್ಸ್ ಅನ್ನ ಹೆಚ್ಚಿಸುತ್ತೆ. ಹಾಗಾಗಿ ಸರಳವಾಗಿ ಅಲಂಕಾರ ಮಾಡ್ಕೊಳ್ಳೋದಿಕ್ಕೆ ಯಾವತ್ತೂ ಕೂಡ ಮರಿಬೇಡಿ. ಹೆಣ್ಣು ಮುದ್ದು ಮಹಾಲಕ್ಷ್ಮಿಯೇ ಹೌದು. ಅವಳಿರುವಂತಹ ಸ್ಥಳಕ್ಕೆ ಒಂದು ಮೆರುಗನ್ನ ತರ್ತಾಳೆ. ಇನ್ನು ಸಂಬಂಧಗಳ ವಿಚಾರಕ್ಕೆ ಬಂದ್ರೆ ಹೆಣ್ಣು ಒಂದು ಕುಟುಂಬದಲ್ಲಿ ಎಲ್ಲಾ ಸಂಬಂಧಗಳನ್ನ ನಿಭಾಯಿಸುವಂತಹ, ಬೆಸೆಯುವಂತಹ ಕೊಂಡಿಯಾಗಿರ್ತಾಳೆ. ಇವಳು ಮನಸ್ಸು ಮಾಡಿದ್ರೆ ಸಂಬಂಧಗಳನ್ನ ಬೆಸಿತಾಳೆ. ಎಲ್ಲೋ ಹುಟ್ಟಿ ಯಾವುದೋ ಮನೆ ಸೇರಿ ಆ ಹೊಸ ಜನ, ಹೊಸ ವಾತಾವರಣಕ್ಕೆ ಹೊಂದ್ಕೊಂಡು ಅದನ್ನೇ ತನ್ನದಾಗಿಸಿಕೊಳ್ಳುವಂತಹ ಶಕ್ತಿ ಇರೋದು ಹೆಣ್ಣಿಗೆ ಮಾತ್ರ. ಬೇರೆ ಬೇರೆ ಜನರ ಭಾವನೆಗಳನ್ನ, ಸಮಸ್ಯೆಗಳನ್ನ ನಿಭಾಯಿಸುವಂತಹ ಛಾತಿ, ತಾಳ್ಮೆ ಹೆಣ್ಣಿನಲ್ಲಿರುವಂತಹ ಒಂದು ವಿಶೇಷವಾದ ಶಕ್ತಿ. ಹೆಣ್ಣು ಪ್ರೀತಿಯನ್ನ ಬಯಸುವಂತಹ ಜೀವ. ತನ್ನನ್ನು ಎಲ್ಲರೂ ಪ್ರೀತಿಸ್ಬೇಕು ಅಂತ ಹೇಳಿ ಬಯಸ್ತಾಳೆ. ತಾನು ಪ್ರೀತಿಸುವವರಿಗಾಗಿ ಯಾವ ಸೇವೆ, ತ್ಯಾಗಗಳನ್ನಾದ್ರೂ ಕೂಡ ಮಾಡ್ತಾಳೆ. ತುಂಬಾ ಕೋಮಲೆ, ದುರ್ಬಲಳು ಅಂತ ಹೇಳಿ ಮೇಲ್ನೋಟಕ್ಕೆ ಕಂಡ್ರೂ ಸಹ ಸಮಯ ಬಂದಾಗ ಹೂವಿನಂತೆ ಮೃದುವಾಗಿರುವಂಥವಳು ವಜ್ರದಷ್ಟೇ ಕಠಿಣಳು ಕೂಡ ಆಗ್ಬಲ್ಲಳು. ಮಾಸಿಕ ಋತುಸ್ರಾವ ಅಪಾರ ನೋವನ್ನು ಅನುಭವಿಸಿ ತನ್ನ ಪ್ರಾಣವನ್ನೇ ಪಣವಾಗಿರಿಸಿ ಒಂದು ಮಗುವಿಗೆ ಜನ್ಮ ಕೊಟ್ಟು ಪೊರೆಯುವಂತಹ ಶಕ್ತಿ ಮತ್ಯಾರಿಗಾದ್ರೂ ಇದೆಯೇ? ಹಾಗಾಗಿ ಹೆಣ್ಣು ಆದಿಲಕ್ಷ್ಮಿ, ಸಂತಾನ ಲಕ್ಷ್ಮಿಯೂ ಸಹ ಆಗಿದ್ದಾಳೆ. ಇನ್ನು ಆರ್ಥಿಕ ವಿಚಾರಕ್ಕೆ ಬಂದ್ರೆ ಉಳಿತಾಯವನ್ನ ಮಾಡುವಂಥದ್ದು, ಭವಿಷ್ಯಕ್ಕಾಗಿ ಕೂಡಿಡೋದು, ತನ್ನ ಕುಟುಂಬದ ಏಳ್ಗೆಗಾಗಿ ಶ್ರಮಿಸದೇ ಇರುವಂತಹ ಮಹಿಳೆಯೇ ಇಲ್ಲ. ಹಾಗಾಗಿ ಮಹಿಳೆ ಧನಲಕ್ಷ್ಮಿ. ವಿದ್ಯಾಭ್ಯಾಸ, ವೃತ್ತಿ ಇವೆರಡೂ ಈಗಿನ ಮಹಿಳೆಗೆ ಭೂಷಣಪ್ರಾಯವಾಗಿದೆ. ಇಂದು ಯಾವ ಕ್ಷೇತ್ರದಲ್ಲೂ ಸಹ ಮಹಿಳೆ ಹಿಂದೆ ಉಳಿದಿಲ್ಲ. ಪ್ರಕೃತಿ ನಮಗೆ ಅನೇಕ ನಿರ್ಬಂಧಗಳನ್ನು ವಿಧಿಸಿದ್ದಾಗ್ಯೂ ಸಹ ಅದೆಲ್ಲವನ್ನ ಮೀರಿ ಎಲ್ಲಾ ರಂಗಗಳಲ್ಲೂ ಕೂಡ ಮಹಿಳೆ ಸಾಧನೆಗಳನ್ನ ಮಾಡ್ತಾ ಇದ್ದಾಳೆ. ಹಾಗಾಗಿ ಹೆಣ್ಣು ವಿದ್ಯಾಲಕ್ಷ್ಮಿ, ಧೈರ್ಯಲಕ್ಷ್ಮಿ, ವಿಜಯಲಕ್ಷ್ಮಿ ಆಗಿದ್ದಾಳೆ. ಇಷ್ಟೆಲ್ಲಾ ಜವಾಬ್ದಾರಿಗಳನ್ನ ನಿಭಾಯಿಸಲು ಉಪಯುಕ್ತವಾದಂತಹ ಸಾಧನಗಳು ದೊರೆತರೆ ಇನ್ನೂ ಸಮರ್ಥವಾಗಿ ತನ್ನ ಕಾರ್ಯಗಳನ್ನ ಮಹಿಳೆ ನಿಭಾಯಿಸಬಲ್ಲಳು. ಹಾಗಾಗಿ ಹಾಗಾಗಿ ಕೆಲವೊಂದು ಉಪಯುಕ್ತ ಮುದ್ರೆಗಳನ್ನ ನಾನಿಲ್ಲಿ ಕೊಡ್ತಾ ಇದ್ದೀನಿ. ಅವುಗಳನ್ನ ಅಭ್ಯಾಸ ಮಾಡಿ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಮುದ್ರಾ ಕ್ರಿಯೆಗಳನ್ನ ಮಾಡಬೇಕಾದ್ರೆ ಸ್ಥಳ, ಸಮಯ, ಕಾಲಗಳ ಮಿತಿ ಇಲ್ಲ, ಯಾವುದೇ ನಿರ್ಬಂಧ ಸಹ ಇಲ್ಲ. ಆದರೆ ಅತಿ ಆಯಾಸವಾದಾಗ, ಓಡುವಾಗ, ಈಜುವಾಗ ಇಂತಹ ಕಾರ್ಯಗಳನ್ನ ಮಾಡಬೇಕಾದ್ರೆ ಮುದ್ರೆಗಳನ್ನ ಮಾಡೋದು ಸೂಕ್ತ ಅಲ್ಲ. ಮುದ್ರಾ ಕ್ರಿಯೆಗಳನ್ನ ಎರಡೂ ಕೈ ಬೆರಳನ್ನ ಬಳಸಿ ಮಾಡಿದ್ರೆ ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ. ಅದರಲ್ಲಿ ನಾನು ತಿಳಿಸ್ಕೊಡ್ತಾ ಇರೋಂತಹ ಮೊದಲನೆಯ ಮುದ್ರೆ ನಮಸ್ಕಾರ ಮುದ್ರೆ. ನಮಸ್ಕಾರ ಅನ್ನೋದು ಪ್ರಣವ ಸ್ವರೂಪವಾಗಿದೆ. ಅಲ್ಲಿ ಅಹಂಕಾರ ಅಡಗಿ ಭಾವಶುದ್ಧವಾಗುತ್ತೆ. ನಮಸ್ಕಾರಕ್ಕೆ ಮೂರು ಮುಖ್ಯ ಮುಖಗಳು ಕಾಯಿಕ, ವಾಚಿಕ, ಮಾನಸಿಕ, ತ್ರಿಕರಣಪೂರ್ವಕ ಎಂದರ್ಥ. ಇದನ್ನೇ ಕಾಯೇನ ವಾಚಾ ಮನಸ ಅಂತ ಹೇಳಿ ಹೇಳೋದು. ಈ ಮೂರರ ಸಮಷ್ಟಿಯೇ ನಮಸ್ಕಾರ. ಎರಡೂ ಕೈಗಳನ್ನು ನಮ್ರತೆಯಿಂದ ಪರಸ್ಪರ ಜೋಡಿಸಿರಿ. ಕೈಗಳಲ್ಲಿರುವಂತಹ ಪ್ರತಿಕ್ರಿಯಾತ್ಮಕ ನಾಡಿಗಳು ಒಂದನ್ನೊಂದು ಸ್ಪರ್ಶಿಸಿ ಶರೀರದ ಇಡೀ ಮಂಡಲ ವ್ಯೂಹಗಳ ಸಚೇತನಗೊಳ್ಳಲು ಸಹಕಾರಿಯಾಗುತ್ತೆ. ವಿದ್ಯುತ್ಕಾಂತೀಯ ಶಕ್ತಿಯು ಪರಸ್ಪರ ಕೈಗಳಲ್ಲಿ ಸಂಪರ್ಕ ಪಡೆದು ಮಸ್ತಿಷ್ಕ ಪ್ರಚೋದನೆಗೊಳ್ಳುತ್ತೆ. ಯಾವುದೇ ಸತ್ಕಾರ್ಯಕ್ಕೆ ತ್ರಿಕರಣಗಳನ್ನು ಅಣಿಗೊಳಿಸುತ್ತೆ. ಮಾನಸಿಕ ಶಾಂತಿ, ಏಕಾಗ್ರತೆ, ವಿನಯ, ಪ್ರೀತಿ, ಸಂಸ್ಕಾರ ಭಾವ ಉಂಟಾಗುತ್ತೆ. ಎರಡನೆಯ ಮುದ್ರೆ ಬ್ರಹ್ಮ ಮುದ್ರೆ. ಎರಡೂ ಕೈಗಳ ಹೆಬ್ಬೆರಳುಗಳನ್ನ ಅಂಗೈಗೆ ಒತ್ತಿಟ್ಕೊಳ್ಳಿ. ಆಮೇಲೆ ಉಳಿದ ನಾಲ್ಕು ಬೆರಳುಗಳನ್ನ ಅದರ ಮೇಲೆ ಬರುವಂತೆ ಮುಚ್ಚಿ ಮಡಚಿ ಇಟ್ಕೊಳ್ಬೇಕು. ಇದೇ ಬ್ರಹ್ಮ ಮುದ್ರೆ. ಈ ಮುದ್ರೆಯನ್ನ ಮಾಡೋದ್ರಿಂದ ವರ್ಟಿಗೋ ಅಂದ್ರೆ ತಲೆ ಸುತ್ತು ಬರೋದು, ಸರ್ವೈಕಲ್ ಸ್ಪಾಂಡಲೈಟಿಸ್, ಕುತ್ತಿಗೆ ಹಿಡ್ಕೊಳ್ಳೋದು ಹಾಗೂ ಇತರೆ ತೊಂದರೆಗಳ ನೋವು ದೂರವಾಗುತ್ತೆ. ಇದರ ಅಭ್ಯಾಸದಿಂದ ಗಂಟಲಿನ ಒಂದು ನೋವು ಸಹ ಗುಣವಾಗುತ್ತೆ, ತಲೆನೋವು ಕೂಡ ಗುಣವಾಗುತ್ತೆ. ಇದು ಮತ್ತು ಮೆದುಳಿನ ಸ್ನಾಯುಗಳು ಗಟ್ಟಿ ಆಗ್ತವೆ. ಬಹುಮುಖ್ಯವಾಗಿ ಮಧುಮೇಹ ಅಂತ ಅಂದ್ರೆ ಸಕ್ಕರೆ ಕಾಯಿಲೆ ಇರೋರಿಗೆ ಈ ಮುದ್ರೆ ಒಂದು ವರದಾನವಾಗಿದೆ. ಇದನ್ನ ಆ, ನಿರಂತರವಾಗಿ ಅಭ್ಯಾಸ ಮಾಡೋದ್ರಿಂದ, ಪ್ರತಿದಿನ ಅಭ್ಯಾಸ ಮಾಡೋದ್ರಿಂದ ಸಾಕಷ್ಟು ಲಾಭಗಳನ್ನ ಪಡ್ಕೊಳ್ಬಹುದು. ಇನ್ನು ಮೂರನೆಯ ಮುದ್ರೆ ಸೂರ್ಯ ಮುದ್ರೆ. ಚಿತ್ರದಲ್ಲಿ ಕಾಣಿಸುತ್ತಿರುವ ರೀತಿಯಲ್ಲಿ ಉಂಗುರ ಬೆರಳನ್ನ ಸಾಧ್ಯವಾದಷ್ಟು ಭಾಗಿಸ್ಬೇಕು. ಹೆಬ್ಬೆಟ್ಟು ಅದರ ಮಧ್ಯಭಾಗವನ್ನ ಒತ್ತಿಡಿಬೇಕು. ಇದರಿಂದ ಆಗುವಂತಹ ಲಾಭಗಳೇನು ಅಂತ ಹೇಳಿದ್ರೆ, ದೇಹದ ಉಷ್ಣಾಂಶ ಹೆಚ್ಚಾಗುತ್ತೆ, ದೃಷ್ಟಿದೋಷ, ಶೀತ, ಕಫ, ಗಂಟಲು ನೋವು ನಿವಾರಣೆಯಾಗುತ್ತೆ, ದೇಹದ ತೂಕ ಕಡಿಮೆ ಆಗುತ್ತೆ, ರಕ್ತದಲ್ಲಿರುವಂತಹ ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಆಗುತ್ತೆ. ಈ ಮುದ್ರೆಯನ್ನ ಪ್ರತಿನಿತ್ಯ ಮಾಡೋದ್ರಿಂದ ಥೈರಾಯ್ಡ್ ತೊಂದರೆ ಕೂಡ ನಿವಾರಣೆಯಾಗಿ ಆ ಕನಿಷ್ಠ ಎರಡರಿಂದ ಮೂರು ಕೆ ಜಿಯಷ್ಟು ತೂಕ ಕಡಿಮೆ ಆಗುತ್ತೆ. ಹಾಗಾಗಿ ತೂಕ ನಿರ್ವಹಣೆಯಲ್ಲಿ ಈ ಮುದ್ರೆಯ ಒಂದು ಮಾಡುವಿಕೆ ತುಂಬಾ ಸಹಾಯವನ್ನ ಮಾಡುತ್ತೆ. ಇನ್ನು ನಾಲ್ಕನೆಯ ಮುದ್ರೆ ಲಿಂಗ ಮುದ್ರೆ.
ಎರಡೂ ಕೈ ಬೆರಳುಗಳನ್ನ ಒಂದಕ್ಕೊಂದು ಬಂಧಿಸಿ ಹೆಬ್ಬೆಟ್ಟನ್ನ ನೇರವಾಗಿರಿಸಬೇಕು. ಮತ್ತೊಂದು ಹೆಬ್ಬೆಟ್ಟಿನಿಂದ ನೇರವಾಗಿರುವ ಬೆರಳುಗಳ ಬುಡವನ್ನ ಒತ್ತಿರಬೇಕು. ಇದರಿಂದ ಈ ಮುದ್ರೆಯನ್ನ ಮಾಡೋದ್ರಿಂದ ದೊರೆಯುವಂತಹ ಲಾಭಗಳು ಅಂತ ಹೇಳಿದ್ರೆ ಶೀತ, ಕೆಮ್ಮು, ದಮ್ಮು, ಉಬ್ಬಸ, ಕಫದ ತೊಂದರೆಗಳು ನಿವಾರಣೆ ಆಗುತ್ತೆ. ಶ್ವಾಸಕೋಶ, ಹೃದಯ, ಥೈರಾಯ್ಡ್ ಗ್ರಂಥಿ, ಪ್ಯಾಂಕ್ರಿಯಾಸಿಸ್ ಗ್ರಂಥಿಗಳು ಚೆನ್ನಾಗಿ ಕಾರ್ಯನಿರ್ವಹಿಸುತ್ತವೆ. ಪುರುಷರ ಲೈಂಗಿಕ ಸಮಸ್ಯೆಗಳನ್ನ ಕೂಡ ಇದು ನಿವಾರಿಸುತ್ತೆ. ನಾಭಿ ಸ್ಥಾನವನ್ನ ಜಾಗೃತಗೊಳಿಸಿ ಕೊಬ್ಬನ್ನ ಕರಗಿಸುತ್ತೆ. ಆದ್ರೆ ಪಿತ್ತ ವಿಕಾರ ಅಂದ್ರೆ ಅಸಿಡಿಟಿ ಇರೋರು, ಅಲ್ಸರ್ ಇರೋರು, ತಲೆ ಸುತ್ತುವಿಕೆ, ಜ್ವರ ಇರೋರು ಈ ಮುದ್ರೆಯನ್ನ ಮಾಡಬಾರ್ದು. ದೇಹದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿವೆ. ಅದಕ್ಕೆ ಸಂಬಂಧಿಸಿದಂತಹ ಮುಖ್ಯ ಬಿಂದು ನಾಭಿಯ ಕೇಂದ್ರ ಸ್ಥಾನದಲ್ಲಿರುತ್ತೆ. ನಾಭಿಯ ಮೇಲೆ ಬೆರಳಿಟ್ಟು ಹೃದಯದ ಬಡಿತವನ್ನ ಗಮನಿಸಿದಾಗ ಶಬ್ದ ಕೇಳಿ ಬಂದ್ರೆ ನಾಭಿಯ ಕೇಂದ್ರ ಸ್ಥಾನ ಸ್ವಸ್ಥಾನದಲ್ಲಿ ಇದೆ ಅಂತ ಹೇಳಿ ಅರ್ಥ. ಅಥವಾ ಪಕ್ಕದಲ್ಲಿ ಕೇಳಿ ಬಂದ್ರೆ ನಾಭಿಯ ಕೇಂದ್ರ ಸ್ಥಾನ ಸರಿದಿದೆ ಅಂತ ಹೇಳಿ ಅರ್ಥ. ಅವಾಗೆಲ್ಲ ಹಳ್ಳಿ ಕಡೆ ಹೇಳ್ತಿದ್ರಲ್ವಾ, ಬಟ್ಟಿ ಬಿದ್ದಿದೆ, ಬಟ್ಟಿ ಸರ್ದಿದೆ ಅಂತ ಹೇಳಿ, ಅದನ್ನೇ ಇದು ಈಗ ನಾನು ಹೇಳ್ತಾ ಇರುವಂತದ್ದು. ಹಾಗಾಗಿ ಈ ಒಂದು ಮುದ್ರೆಯನ್ನ ಮಾಡೋದ್ರಿಂದ ನಾಭಿ ಸ್ಥಾನ ಕೂಡ ಸರಿಯಾದ ರೀತಿನಲ್ಲಿರೋದಕ್ಕೆ ಸಹಾಯ ಆಗುತ್ತೆ. ಇನ್ನು ಮುಂದಿನ ಮುದ್ರೆ ಶಂಖ ಮುದ್ರೆ. ಮಕ್ಕಳ ದೈಹಿಕ ಮಾನಸಿಕ ಬೆಳವಣಿಗೆಗೆ ಈ ಮುದ್ರೆ ತುಂಬಾ ಸಹಕಾರಿಯಾಗಿದೆ. ಎಡಗೈನ ಹೆಬ್ಬೆಟ್ಟನ್ನು ಬಲಗೈಯಲ್ಲಿಟ್ಟು ಬಲಗೈ ಬೆರಳುಗಳನ್ನ ಅದರ ಮೇಲೆ ಮಡಚಬೇಕು. ನಂತರ ಎಡಗೈನ ತೋರು ಬೆರಳು ಮತ್ತು ಬಲಗೈಯ ಹೆಬ್ಬೆಟ್ಟಿನ ತುದಿಯನ್ನ ತಾಗಿಸ್ಬೇಕು. ಇದರಿಂದ ದೊರೆಯುವಂತಹ ಲಾಭಗಳು ಯಕೃತ್, ಥೈರಾಯ್ಡ್ ಗ್ರಂಥಿ, ಮೂತ್ರಪಿಂಡ, ಜಠರ, ಪಿಟ್ಯುಟರಿ, ಪೀನಲ್ ಗ್ರಂಥಿಗಳು ಸಕ್ರಿಯವಾಗಿ ದೈಹಿಕ ಬೆಳವಣಿಗೆ, ಧೂಳಿನ ಅಲರ್ಜಿ ದೂರವಾಗುತ್ತೆ. ಗಂಟಲು ಸ್ವಚ್ಛಗೊಳ್ಳುತ್ತೆ, ತ್ವಚೆಯ ವಿಕಾರಗಳೆಲ್ಲ ಶಮನವಾಗ್ತದೆ. ಟಾನ್ಸಿಲ್ಸ್, ಶರೀರದ ಉರಿ, ಪಚನ ಕ್ರಿಯೆ ತೊಂದರೆ ಇರುವವರು ಈ ಮುದ್ರೆ ಮಾಡೋದ್ರಿಂದ ತುಂಬಾ ಲಾಭಗಳನ್ನ ಪಡ್ಕೊಳ್ಬಹುದು. ಇನ್ನು ಹೃದಯ ಮುದ್ರೆ ಚಿತ್ರದಲ್ಲಿ ಕಾಣಿಸ್ತಾ ಇರುವಂತಹ ರೀತಿಯಲ್ಲಿ ತೋರು ಬೆರಳನ್ನ ಬಾಗಿಸ್ಬೇಕು. ತೋರು ಬೆರಳು ಹೆಬ್ಬೆಟ್ಟಿನ ಮಧ್ಯಭಾಗವನ್ನ ಒತ್ತುವಂತೆ ಇರಬೇಕು. ಹೆಬ್ಬೆಟ್ಟಿನ ತುದಿಯೊಂದಿಗೆ ಮಧ್ಯದ ಬೆರಳಿನ ತುದಿ ಮತ್ತು ಉಂಗುರ ಬೆರಳಿನ ತುದಿಯನ್ನ ಜೋಡಿಸಿದಾಗ ವಾಯು ಅಪಾನ ಮುದ್ರೆ ಉಂಟಾಗುತ್ತೆ. ವಾಯು ಅಪಾನ ಮುದ್ರೆಯು ಬಹುಮುಖ್ಯವಾದಂತಹ ಮುದ್ರೆಯಾಗಿದೆ. ಈ ಮುದ್ರೆಗೆ ಹೃದಯ ಮುದ್ರೆ, ಸಂಜೀವಿನಿ ಮುದ್ರೆ, ಅಪಾನವಾಯು ಮುದ್ರೆ ಅಂತ ಹೇಳಿ ಸಹ ಕರೆಯಲಾಗುತ್ತೆ. ಈ ಮುದ್ರೆಯನ್ನ ಮಾಡೋದ್ರಿಂದ ಉಂಟಾಗುವಂತಹ ಲಾಭಗಳೆಂದರೆ ವಾಯು ಪ್ರಕೋಪದಿಂದ ಅಂದ್ರೆ ಅಸಿಡಿಟಿಯಿಂದಾಗಿ ಹೃದಯದಲ್ಲಿ ಏನಾದ್ರೂ ಎದೆ ನೋವು ಬರ್ತಾ ಇದೆ, ತುಂಬಾ ಗ್ಯಾಸ್ಟ್ರಿಕ್ ಆಗಿ ಎದೆ ನೋವು ಬರ್ತಿದೆ ಅಂತ ಹೇಳಿದಾಗ ಈ ಮುದ್ರೆಯನ್ನ ಮಾಡೋದ್ರಿಂದ ಆ ನೋವು ನಿವಾರಣೆಯಾಗುತ್ತೆ. ಕೈಕಾಲುಗಳಲ್ಲಿ ಬೆವರು, ಮೂತ್ರ ವಿಸರ್ಜನೆ, ಹೊಟ್ಟೆಯ ಸ್ನಾಯುಗಳ ಕಾರ್ಯ ಇವೆಲ್ಲವೂ ಕೂಡ ಸಮರ್ಥವಾಗಿ ನಡೆಯೋದಿಕ್ಕೆ ಈ ಮುದ್ರೆ ಸಹಾಯವನ್ನ ಮಾಡುತ್ತೆ. ಇನ್ನು ಯೋನಿ ಮುದ್ರೆ, ಇದು ಸ್ತ್ರೀಯರಿಗೆ ವಿಶೇಷವಾದಂತಹ ಮುದ್ರೆ. ಎರಡೂ ಕೈಗಳನ್ನ ಒಂದರೊಳಗೊಂದು ಜೋಡಿಸಿ ಹೆಬ್ಬೆಟ್ಟುಗಳ ತುದಿಯನ್ನು ಕಿರುಬೆರಳಿನ ಬುಡಕ್ಕೆ ತಾಗಿಸ್ಬೇಕು. ತೋರು ಬೆರಳುಗಳು, ಉದ್ದ ಬೆರಳುಗಳು ಒಂದಕ್ಕೊಂದು ತುದಿ ತಾಗುವಂತೆ ಹಿಡಿದಿರ್ಬೇಕು. ಉಂಗುರ ಬೆರಳು ಇಂಟು ಆಕಾರದಲ್ಲಿ ಜೋಡಿಸಿರ್ಬೇಕು. ಈ ಮುದ್ರೆಯನ್ನ ಮಾಡೋದ್ರಿಂದ ಹೆಣ್ಮಕ್ಳಿಗೆ ಉಂಟಾಗುವಂತಹ ಲಾಭಗಳೆಂದ್ರೆ ಸ್ತ್ರೀಯರ ಮಾಸಿಕ ಸ್ರಾವದ ನೋವು, ಸೆಳೆತ, ಗರ್ಭಾಶಯದ ನೋವು, ಮೆನೋಪಾಸ್ನ ತೊಂದರೆ ಇವೆಲ್ಲದಕ್ಕೂ ಕೂಡ ಇದು ಶಮನವನ್ನ ಉಂಟು ಮಾಡುತ್ತೆ. ಇನ್ನು ಸಮಾನ ಮುದ್ರೆ, ಪ್ರತಿನಿತ್ಯ ಇಪ್ಪತ್ತು ನಿಮಿಷಗಳ ಕಾಲ ಈ ಸಮಾನ ಮುದ್ರೆಯನ್ನ ಮಾಡಬೇಕು. ನಿಮ್ಗೆ ಕಾಣಿಸ್ತಾ ಇರ್ಬೋದು, ಎಲ್ಲಾ ಬೆರಳುಗಳ ತುದಿಗಳನ್ನು ಹಿಡಿಯಲಾಗಿದೆ, ಒಂದಕ್ಕೊಂದು ಕೂಡಿಸಿ ಇಟ್ಕೊಳ್ಳಲಾಗಿದೆ. ಈ ರೀತಿಯಲ್ಲಿ ಇಪ್ಪತ್ತು ನಿಮಿಷಗಳ ಕಾಲ ಈ ಸಮಾನ ಮುದ್ರೆಯನ್ನ ಮಾಡೋದ್ರಿಂದ ತುಂಬಾ ಆರೋಗ್ಯದ ಅನುಕೂಲಗಳು ದೊರೆಯುತ್ತವೆ. ರೋಗ ನಿರೋಧಕ ಶಕ್ತಿ ಇದರಿಂದ ಹೆಚ್ಚಾಗುತ್ತೆ. ಸಾಕಷ್ಟು ಆರೋಗ್ಯವಾಗಿರೋದಕ್ಕೆ ಇದು ನಮಗೆ ತುಂಬಾ ಸಹಾಯವನ್ನ ಮಾಡುತ್ತೆ. ಇನ್ನು ಮುಂದುವರೆದು ಗ್ರಂಥಿತ ಮುದ್ರೆ. ಚಿತ್ರದಲ್ಲಿ ಕಾಣಿಸ್ತಾ ಇರೋ ರೀತಿಯಲ್ಲಿ ಕೈ ಬೆರಳುಗಳನ್ನ ಬಿಡಿ ಬಿಡಿಯಾಗಿ ಹಿಡಿದು ನಂತರ ಒಂದು ಬೆರಳಿನ ಮಧ್ಯ ಮತ್ತೊಂದು ಬೆರಳು ಬರುವಂತೆ ಮಾಡಿ ಒಂದಕ್ಕೊಂದು ಬೆರಳುಗಳನ್ನ ಹೆಣೆದು ಬೆರಳುಗಳ ಬುಡವನ್ನ ಚೆನ್ನಾಗಿ ಒತ್ತಬೇಕು. ಚಳಿಯಾದಾಗ ಭಯ, ಚಳಿ ನಿವಾರಣೆ ಆಗುತ್ತೆ, ಭಯದ ನಿವಾರಣೆ ಆಗುತ್ತೆ, ದೇಹಕ್ಕೆ ಬಲ ಬಂದು ಧೈರ್ಯ, ಆತ್ಮವಿಶ್ವಾಸ ಈ ಮುದ್ರೆಯನ್ನ ಮಾಡೋದ್ರಿಂದ ಹೆಚ್ಚಾಗುತ್ತೆ. ನಾವು ಸಾಮಾನ್ಯವಾಗಿ ತುಂಬಾ ತಳಮಳ ಉಂಟಾದಾಗ, ತುಂಬಾ ಕಷ್ಟಕ್ಕೆ ಒಳಗಾದಾಗ ಈ ರೀತಿ ಕೈಗಳನ್ನ ಒಂದಕ್ಕೊಂದು ಬೆಸೆದು ಭಗವಂತನನ್ನ ಪ್ರಾರ್ಥನೆ, ಭಗವಂತ ಕಾಪಾಡು ಅಂತ ಹೇಳಿ ಸ್ವಲ್ಪ ಸಮಯಕ್ಕೆ ಏನೋ ಒಂದು ಆತ್ಮವಿಶ್ವಾಸ ಬರುತ್ತೆ. ಅದು ನಾವು ಭಗವಂತನ ಭಗವಂತನನ್ನ ನಂಬಿದ್ರಿಂದ ಇರ್ಬೋದು, ನಮ್ಮನ್ನ ಕಾಪಾಡೋದಕ್ಕೆ ಒಂದು ಶಕ್ತಿ ಇದೆ ಅನ್ನುವಂತಹ ಒಂದು ನಮ್ಮ ಮಾನಸಿಕ ಭಾವನೆಯ ಜೊತೆ ಜೊತೆಗೆ ಆ ಮುದ್ರೆಯನ್ನ ನಮಗೆ ಅರಿವಿಲ್ಲದಂತೆಯೇ ಮಾಡಿರ್ತೀವಿ. ಅದು ಕೂಡ ನಮ್ಮ ದೇಹದಲ್ಲಿ ಒಂದು ಪ್ರಕ್ರಿಯೆಯನ್ನು ಉಂಟು ಮಾಡಿ ನಮ್ಮಲ್ಲಿ ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತೆ. ಮಹಿಳೆಯರು ತಮ್ಮ ಆರ್ಥಿಕ ಸಬಲತೆಯನ್ನ ಹೆಚ್ಚಿಸಿಕೊಳ್ಳೋದಿಕ್ಕೋಸ್ಕರ, ತಮ್ಮ ಕುಟುಂಬವನ್ನ ಅತ್ಯುತ್ತಮವಾದ ರೀತಿಯಲ್ಲಿ ಇರಿಸೋದಿಕ್ಕೋಸ್ಕರ ಮಾಡಬಹುದಾದಂತಹ ಮುದ್ರೆ ಅಂತ ಹೇಳಿದ್ರೆ ಕುಬೇರ ಮುದ್ರೆ. ಇದನ್ನ ಕಮಲ ಮುದ್ರೆ ಅಂತ ಹೇಳಿ ಸಹ ಕರೆಯಲಾಗುತ್ತೆ. ನಿಮಗೆ ಚಿತ್ರದಲ್ಲಿ ಕಾಣಿಸ್ತಾ ಇರೋ ರೀತಿಯಲ್ಲಿ ಬೆರಳುಗಳನ್ನ ಮಡಚಿ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಈ ಮುದ್ರೆಯನ್ನ ಹಾಕಿ ಕುಬೇರನ ಧ್ಯಾನವನ್ನೋ ಅಥವಾ ಮಹಾಲಕ್ಷ್ಮಿಯ ಧ್ಯಾನವನ್ನೋ ಮಾಡಿದ್ರೆ ನಾವು ಏನನ್ನ ಮನಸ್ಸಿನಲ್ಲಿ ಬಯಸ್ತೀವಿ ಅದು ಅತಿ ಬೇಗ ಶೀಘ್ರವಾಗಿ ಕೈಗೂಡೋದಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಈ ಮುದ್ರೆಯನ್ನ ಅಳವಡಿಸ್ಕೊಳ್ಳೋದು ತುಂಬಾ ಒಳ್ಳೇದು. ಇದಲ್ಲದೆ ಒಂದು ಆರೋಗ್ಯ ರಕ್ಷಣೆಯ ಜೊತೆ ಜೊತೆಗೆ ಸೌಂದರ್ಯ ರಕ್ಷಣೆ ಕೂಡ ಮಾಡ್ಕೊಳ್ಳೋದಿಕ್ಕೆ ಮಾಡಬಹುದಾದಂತಹ ಮುದ್ರೆ ಪ್ರಾಣ ಮುದ್ರೆ. ಈ ಪ್ರಾಣ ಮುದ್ರೆಯನ್ನ ಪ್ರತಿದಿನ ಹತ್ತು ನಿಮಿಷಗಳ ಕಾಲ ಮಾಡೋದ್ರಿಂದ ಒಂದು ತ್ವಚೆಯು ತುಂಬಾ ಗ್ಲೋಯಿಂಗ್ ಆಗಿರುತ್ತೆ. ನಮ್ಮ ದೇಹದ ಎಲ್ಲಾ ಅಂಗಾಂಗಗಳು ಕೂಡ ಸಮರ್ಥವಾಗಿ ಕಾರ್ಯನಿರ್ವಹಿಸೋದಿಕ್ಕೆ ಈ ಮುದ್ರೆ ತುಂಬಾ ಸಹಾಯವನ್ನ ಮಾಡುತ್ತೆ. ಈ ಎಲ್ಲಾ ಮುದ್ರೆಗಳನ್ನ ನೀವು ಸುಮ್ಮನೆ ಕುಳಿತಿದ್ದಾಗ, ಒಂದು ಸೀರಿಯಲ್ ನೋಡ್ತಿದ್ದಾಗ ಅಥವಾ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿದ್ದಾಗ, ಯಾವ ಸಮಯದಲ್ಲಿ ಬೇಕಾದ್ರೂ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಮಾಡೋದ್ರಿಂದ ನಮಗೆ ತುಂಬಾ ಪ್ರಯೋಜನಗಳಿದೆ ಫ್ರೆಂಡ್ಸ್. ಹಾಗಾಗಿ ಖಂಡಿತವಾಗ್ಲೂ ಈ ಮುದ್ರೆಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ.
ಮುದ ಅಂದ್ರೆ ಸಂತೋಷ, ದ್ರಾ ಅಂದ್ರೆ ಹೊರಸೆಳೆಯೋದು ಅಂತ ಹೇಳಿ ಅರ್ಥ. ಒಟ್ಟಾರೆ ಮುದ್ರೆಗಳು ಅಂತ ಹೇಳಿದ್ರೆ ಸಂತೋಷವನ್ನ ಉಂಟು ಮಾಡುವಂತಹ ಕ್ರಿಯೆಗಳು ಅಂತ ಹೇಳಿ ಅರ್ಥ. ಅಂದ್ರೆ ದೇಹಕ್ಕೆ ಶಕ್ತಿ, ಸದೃಢತೆ, ಮನಸ್ಸಿಗೆ ಶಾಂತಿ, ಆರೋಗ್ಯವನ್ನ ಉಂಟು ಮಾಡುವಂತಹ ಕ್ರಿಯೆಗಳು ಅಂತ ಹೇಳಿ ಅರ್ಥ ಬರುತ್ತೆ. ನಮ್ಮ ಶರೀರದಲ್ಲಿರುವಂತಹ ಚೈತನ್ಯ ಶಕ್ತಿಗಳ ಸಮರ್ಥ ಬಳಕೆಯ ನಿರ್ದೇಶನವನ್ನ ನೀಡಬಲ್ಲಂತಹ ಸರಳ ಪ್ರಕ್ರಿಯೆಗಳೇ ಯೋಗ ಮುದ್ರೆಗಳು. ಇಲ್ಲಿ ತೋರಿಸ್ಕೊಟ್ಟಿರುವಂತಹ ಎಲ್ಲಾ ಮುದ್ರೆಗಳು ಸಹ ಬಹಳ ಉಪಯುಕ್ತವಾಗಿವೆ. ಎಲ್ಲರೂ ಕೂಡ ಇದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ಅಭ್ಯಾಸ ಮಾಡಿ ಅದರ ಲಾಭವನ್ನ ಪಡ್ಕೊಳ್ಳಿ ಅಂತ ಹೇಳಿ ಹೇಳ್ತೀನಿ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಅಂತ ಹೇಳಿ ಹೆಣ್ಣನ್ನ ಪೂಜಿಸುವ, ಪ್ರೀತಿಸುವ, ಗೌರವಿಸುವ ನಾಡು ನಮ್ಮದು. ಇಪ್ಪತ್ತೊಂದನೇ ಶತಮಾನದ ಹೆಣ್ಣು ಗೌರವವನ್ನ, ಸಮಾನ ಸ್ಥಾನಮಾನಗಳನ್ನ ಬಯಸ್ತಾಳೆ. ಅದೆಲ್ಲವನ್ನ ಕೇಳದೆಯೇ ಕೊಟ್ಟಂತಹ ಎಲ್ಲ ಅಪ್ಪಂದಿರಿಗೆ, ಅಣ್ಣಂದರಿಗೆ, ತಮ್ಮಂದಿರಿಗೆ, ಗೆಳೆಯರಿಗೆ, ಪತಿರಾಯರಿಗೆ ಧನ್ಯವಾದಗಳು. ನಾಳೆ ವಿಶ್ವ ಸ್ನೇಹಿತರ ದಿನ ಸಹ ಇದೆ. ಹಾಗಾಗಿ ನನ್ನ ಸ್ನೇಹ ಬಳಗದ ಎಲ್ಲ ಗೆಳೆಯ ಗೆಳತಿಯರಿಗೂ ವಿಶ್ವ ಸ್ನೇಹಿತರ ದಿನದ ಶುಭಾಶಯಗಳು ಮತ್ತು ಮತ್ತೊಮ್ಮೆ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಯಾವಾಗಲೂ ಸದಾಕಾಲ ಪಾಸಿಟಿವ್ ಆಗಿರಿ. ನಾವೆಷ್ಟು ಪಾಸಿಟಿವ್ ಆಗಿರ್ತೀವೋ ಅಷ್ಟು ನಮಗೆ ಒಳ್ಳೆಯದೇ ಆಗುತ್ತೆ. ನಿಮ್ಮೆಲ್ರಿಗೂ ಕೂಡ ತುಂಬ ಒಳ್ಳೆಯದಾಗಲಿ ಅಂತ ಹೇಳಿ ಹಾರೈಸ್ತಾ ಹೋಗ್ಬರ್ತೀನಿ. ಮತ್ತೆ ಸಿಗ್ತೀನಿ ನಿಮಗೆ ಯೂಸ್ಫುಲ್ ಆಗುವಂತಹ ಮತ್ತೊಂದು ವಿಡಿಯೋದೊಂದಿಗೆ. ಹೋಗ್ಬರ್ಲಾ ಫ್ರೆಂಡ್ಸ್? Bye friends.